ಗಜಪಯಣದಲ್ಲಿ ಸೇರ್ಪಡೆಯಾಗಿರುವಂತಹ ಒಂದು ಆನೆ ಏಕಲವ್ಯ. ಸೊ ಈ ಏಕಲವ್ಯನ ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ತಿಳ್ಕೋಬೇಕು ಅಂತ ನಮಗೂ ಕೂಡ ಕಾತರ ಇದೆ. ಸೊ ನಮ್ಮ ಜೊತೆ ವಿಕ್ರಮ್ ಸರ್ ಇದ್ದಾರೆ, ಅವ್ರ ಹತ್ರ ಕೇಳೋಣ ಏಕಲವ್ಯನ ಬಗ್ಗೆ ಅವರ ಸಂಪೂರ್ಣವಾದಂಥ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ಗೌಡ ಅಂತ. ನಾನು ಸುಮಾರು 70ಕ್ಕೂ ಹೆಚ್ಚು ಆನೆ ಹಿಡಿಯೋ ಕಾರ್ಯಕ್ರಮದಲ್ಲಿ ಹೋಗಿದ್ದೆ.
ಹ್ಞೂ
ನಾನು ಕಳೆದ ಸತಿ ನಮ್ಮ ಶಾರ್ಪ್ ಶೂಟರ್ ವೆಂಕಟೇಶ್ವರನ್ನ ತೀರೋಗ್ಬೇಕಾದ್ರೆ ನಾನು ಅವ್ರ ಪಕ್ಕನೇ ಇದ್ದೆ.
ಓಕೆ.
ಅವ್ರನ್ನ ಸಾಯಿಸ್ತು, ಇಲ್ಲ ಅಂದರೆ ನಾವು 3 ಜನನೂ ಸಾಯಿಸ್ಬೇಕಿತ್ತು.
ಹಾಂ
ನಾವು ಬದುಕಿ ಉಳಿದಿದ್ದು.
ಹಾಂ ಹಾಂ ಹಾಂ
ಏನು ಏಕಲವ್ಯ ಆನೆ ಇದೆ, ಇದು 3 ವರ್ಷದ ಹಿಂದೆ ಮೂಡಿಗೆರೆ ಭಾಗದಲ್ಲಿ ಭಾರಿ ತೊಂದರೆ ಕೊಡ್ತಾಯಿತ್ತು.
ಓಕೆ. ಹಾಂ ಹಾಂ.
ಮನುಷ್ಯರನ್ನೆಲ್ಲ ಅಟ್ಟಾಡಿಸಿ ಕೊಲ್ತಿತ್ತು.
ಓ ಮೈ ಗಾಡ್.
ಆಮೇಲೆ ಅರ್ಜುನ ಅನ್ನೋನೊಬ್ಬನ್ನ ಸಾಯಿಸಿತ್ತು.
ಹಾಂ
ಆಮೇಲೆ ಇದನ್ನ ಹಿಡಿಯೋಕ್ಕೆ ಆರ್ಡ್ರ್ ಬಂತು.
ಹಾಂ.
ನಾವು ಇದು ಹಿಡಿಯೋಕ್ಕೆ ಹೋದಾಗ ಕಾಡೊಳಗೆ ನಮ್ಮನ್ನು ಒಂದು 99% ನಾವು ಉಳ್ಕೊಬಿಟ್ಟು ಅಷ್ಟು ದಾಳಿ ಮಾಡ್ತಿತ್ತು.
ಹ್ಞೂ ಹ್ಞೂ. ಓಕೆ. ಅಂದರೆ ಅಷ್ಟು ಟೆರರ್ ಇತ್ತ ಈ ಆನೆ?
ಭಾರಿ ಟೆರರ್ ಇತ್ತು, ಮತ್ತು ಭಾರಿ ಶಾರ್ಪ್ ಇತ್ತು.
ಓಕೆ. ಹಾಂ.
ಕಾಡೊಳಗೆ ಭಾರಿ ಸ್ಪೀಡಲ್ಲಿ ಬರ್ತಿತ್ತು.
ಹ್ಞೂ ಹ್ಞೂ.
ಆಮೇಲೆ ಏನಾಯಿತು ಅಂದರೆ, ಒಂದು ದಿವಸ ಆನೆ ಅದು ಅಲ್ಲಿಂದ ಎಸ್ಕೇಪ್ ಆಗಿ ಅದು ನಮ್ಮ ಸಕಲೇಶ್ಪುರ ತಾಲೂಕು ಬಾರ್ಡ್ರಲ್ಲಿ ಬಂದು ವೆಸ್ಟರ್ನ್ ಘಾಟಲ್ಲಿ ಹೋಗಿ ಕೂತ್ಬಿಡ್ತು.
ಹಾಂ.
ಅಂದರೆ ನಮ್ಮ ಈ ಆನೆಗಳ ಸ್ಮೆಲ್ಲಿಗೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಏನಾಯಿತು, ಈ ಆನೆ ಬಿಟ್ಟಾಯಿತು. ಇನ್ನು ಬೇರೆ ಆನೆ ಹಿಡಿಯೋಕ್ಕೆ ಹೋದಾಗ ಈ ಆನೆ ಇದ್ದಕ್ಕಿದ್ದಂಗೆ 2 ತಿಂಗಳಿಗೆ ಇದಕ್ಕೆ ಸಕಲೇಶ್ ಮತ್ತೆ ಮೂಡಿಗೆರೆ ತಾಲೂಕಿಗೆ ಹೊಸಳ್ಳಿ ಅನ್ನಲ್ಲಿಗೆ ಬಂತು ಈ ಆನೆ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಎಲ್ಲರಿಗೂ ಗೊತ್ತಾಯಿತು. ನಾವೆಲ್ಲ ಹೋದು ಕಾಡೊಳಗೆ ಈ ಆನೆ ಸುತ್ತೋಡಿತಾ ಇತ್ತು.
ಹ್ಞೂ ಹ್ಞೂ.
ಒಬ್ಬ ಮೂಡಿಗೆರೆ ತಾಲೂಕಿನ ಒಬ್ಬ ಫಾರೆಸ್ಟ್ ಹುಡುಗನ ಅಟ್ಟಿಸ್ಕೋಯ್ತು. ಅವನ ಹೆಸರು ಬ್ರೂಸ್ಲಿ ಅಂತ. ಅವನು ಹೋಗಿ ಮರ ಹತ್ತಿ ಆ ಮರದ ಮೇಲಿಂದ ಒಂದು ಬಾಂಬ್ ಎಸ್ತ ಪಟಾಕಿಯ
ಓ ಓಕೆ. ಅಂದರೆ ಇದು ನೀವು ಹಿಡಿಯಕ್ಕೆ ಅಂತ ಹೋಗಿದ್ದ ಸಮಯನ?
ಹಿಡಿಯೋಕ್ಕೆ ಆವತ್ತು ಆ ದಿನ.
ಹಾಂ ಹಾಂ.
ಆಮೇಲೆ ಈ ಆನೆ ಅದ್ರ ಒಳಗೆ ಸುತ್ತೋಡಿತಾ ಇತ್ತು. ಅವತ್ತು ಬೆಳಗಿಂದ ಒಂದು ರೀತಿ ಮಳೆ ಬರ್ತಾಯಿತ್ತು. ಅಷ್ಟೊತ್ತಿಗೆ ಎಲ್ಲ ಆನೆಗಳು, ನಮ್ಮ ಅಭಿಮನ್ಯು ಎಲ್ಲ ಆನೆಗಳು ಬಂದು, ಆಮೇಲೆ ನಾವು ಹೋಗಿ ಎಲ್ಲ ಅದ್ರ ಒಳಗೆ ಹೋಗ್ಬೇಕಾದ್ರೆ ನಾನು ಪ್ರಶಾಂತ ಆನೆ ಮೇಲೆ ನಾನು ಹೋದೆ. ಯಾಕೆಂದ್ರೆ ಅಲ್ಲಿ ಗನ್ ಇಲ್ಲ. ಅಲ್ಲಿ ಲೋಕಲರ್ ಹತ್ರ ಒಂದು ಗನ್ ತಗೊಂಡು ಪ್ಲಾಂಟರ್ ಹತ್ರ ಇವರಿಗೊಂದು ಬೆಂಗಾವಲಾಗಿ ನಾನು ಹೋದೆ.
ಓಕೆ. ಹಾಂ ಹಾಂ ಹಾಂ.
ಮುಂದೆ ಅಭಿಮನ್ಯು ಆನೆ ಹೋಗ್ತಾಯಿತ್ತು.
ಓಕೆ.
ಅದ್ರ ಮೇಲೆ ನಮ್ಮ ವೆಂಕಟೇಶಣ್ಣ ಕೂತಿದ್ರು.
ಹ್ಞೂ ಹ್ಞೂ
ಆಮೇಲೆ ಹೋಗಿ ಡಾಟ್ ಮಾಡಿದ್ದು, ನಮ್ಮ ಆನೆಗೆ ಗುದ್ದಕ್ಕೆ ಬಂತು. ಅಷ್ಟೊತ್ತಿಗೆ ಅಭಿಮನ್ಯುಗೆ ಹೋಗಿ ಅದನ್ನ ಹೊಡೆದು ಓಡಿಸ್ತು.
ಹ್ಞೂ ಹ್ಞೂ.
ಆಮೇಲೆ ಅದನ್ನ ಅಲ್ಲಿ ಹಿಡಿದು ಇಲ್ಲಿ ಕಳಿಸ್ಕೊಟ್ಟು. ಆದರೆ ಇದೊಂದು ಸ್ಪೆಷಲ್ ಆನೆ. ಎಲ್ಲ ಆನೆಗಳು 30 ವರ್ಷ ದಾಟಿದ ಮೇಲೆ ಅದ್ರ ಕಿವಿಗಳು ಮುಂದಕ್ಕೆ ಬಾಗಿದರೆ ಈ ಆನೆದು ಕಿವಿ ಹಿಂದಕ್ಕೆ ಬಾಗಿದೆ.
ಹಾಂ. ಓಕೆ.
ಇಂಥ ಆನೆಗಳು ಭಾರೀ ಅಪರೂಪ.
ಹಾಂ
ನಾನು ಆನೆ ಹಿಡಿದಾಗಲೇ ಹೇಳಿದ್ದೆ, ಇದು ಏನೋ ಒಂದು ಭಾರಿ ಲಕ್ಕಿ ಆನೆ ಅಂತ.
ಹಾಂ. ಓಕೆ.
ನೋಡಿ, ಹಿಡಿದು 1.5 ವರ್ಷಕ್ಕೆ ಅದು ದಸರಾಕ್ಕೆ ಹೋಗ್ತಾ ಇದೆ.
ದಸರಾಗ್ ಭಾಗವಹಿಸ್ತಾ ಇದೆ. ಹಾಂ, ಓಕೆ. ಸೊ ಯಾಕೆ ಸರ್ ಯೂಶಲಿ ಈಗ ನೀವು ಅದನ್ನು ಹಿಡಿಯೋ ಸಮಯದಲ್ಲಿದ್ರಿ ಮತ್ತು ಅದಾದಮೇಲೂ ಕೂಡ ಈ ಆನೆನ ನೋಡಿರ್ತೀರಾ ನೀವು. ಸೊ ಇದು ದಸರಾದಲ್ಲಿ ಹಿಡ್ದಂಥ 1.5 ವರ್ಷದಲ್ಲೇ ದಸರಾಗೆ ಬರಬೇಕು ಅಂದರೆ ಇದ್ರದ್ದು ಬೇರೆ ಎಲ್ಲ ಕ್ವಾಲಿಟಿ ಯಾವ ಥರ ಇದೆ?
ಆದರೂ ಇದು ಈಗಾಗಲೇ ಒಂದು 2 ಜನ ಸಾಯಿಸಿದ ಆನೆನೇ ಆಗ.
ಓಕೆ. ಹಾಂ
ಆದರೆ ಇಲ್ಲಿ ತಂದಮೇಲೆ ಇದರ ಸನ್ನಡತೆ, ಇದರ ಒಳ್ಳೆ ಬಿಹೇವಿಂದ ಇದನ್ನು ಆರಿಸಿದ್ದಾರೆ.
ಹಾಂ, ಓಕೆ. ಹೆಂಗೆ ಸರ್ ಆಮೇಲೆ ಈಗ ಅದು ನೀವು ಹೇಳ್ದಷ್ಟು ಟೆರರ್ ಇದ್ದಂಥ ಆನೆ ಈಗ ಸಾಫ್ಟ್ ಆಗಕ್ಕೆ ಶುರುವಾಗಿದೆಯಾ? ಒಂದು ಕಾನ್ಫಿಡೆಂಟ್ ಕೊಟ್ಟಿದೆ ಅರಣ್ಯ ಇಲಾಖೆಗೆ, ಇಲ್ಲ ದಸರಾ ಕರ್ಕೋಬೋದು ಅಂದರೆ ಅಷ್ಟು ಸಾಫ್ಟ್ ಆಗಿದೆಯಾ ಈಗ?
ಆಗಿದೆ. ಅದೇ ಆಶ್ಚರ್ಯ ನನಗೆ. ಯಾಕೆಂದರೆ ಈ ಆನೆ ಹಿಡಿಯೋ ಸಮಯದಲ್ಲಿ ನಾವು 50-50 ಇದರಲ್ಲಿ ನಾವು ಬದುಕುಳಿದಿದ್ದು.
ಹ್ಞೂ ಹ್ಞೂ
ನಾನು, ವೆಂಕಟೇಶ್ ಅಣ್ಣ ಮತ್ತು ಅಭಿಮನ್ಯು ಮಾವುತ.
ಓಕೆ.
ಅವತ್ತು ಕಾಡೊಳಗೆ ಆ ರೀತಿ ಅಟ್ಟಿಸಿ ಬರ್ತಿದ್ದ ಆನೆ ಈಗ ಇದ್ದಕ್ಕಿದ್ದಂಗೆ ಇಷ್ಟು ಸೌಮ್ಯ ಸ್ವಭಾವ ಆಗಿದೆ ಅಂದರೆ ನನಗೆ ನಂಬಕ್ಕೆ ಆಗ್ತಾಯಿಲ್ಲ.
ಹಾಂ ಹಾಂ,
ಆದರೂ ಈ ಆನೆ ಸ್ಪೆಷಲ್ ಆನೆ.
ಓಕೆ.
ಎಲ್ಲ ಆನೆಗಳು ನೋಡಿ, ಅದ್ರ ಕಿವಿ ನೋಡಿ, ಈಗ ಕಿವಿ ಹಿಡಿದು ನೋಡಿ, ಜೂಮ್ ಮಾಡಿ ನೋಡಿ, ಅದು ಹಿಂದಕ್ಕೆ ಬಾಗಿದೆ.
ಹಾಂ, ಹ್ಞೂ ಹ್ಞೂ, ಓಕೆ.
ಎಲ್ಲ ಆನೆಗಳು 30 ವರ್ಷ ಆದಮೇಲೆ ಅವು ಹೀಗೆ ಮುಂದಕ್ಕೆ ಬಾಗ್ತಾ ಬರುತ್ತೆ ಕಿವಿ ಮೇಲೆ.
ಹ್ಞೂ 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 ಹ್ಞೂ.
ಹಾಗಾಗಿ ಇದೊಂದು ಸ್ಪೆಷಲ್ ಆನೆ, ಇದೊಂದು ಲಕ್ಕಿ ಆನೆ ಅಂತ ನಾನು ಹೇಳ್ತೀನಿ.
ಇನ್ನು ಏಕಲವ್ಯ, ಹಾಂ
ಆಮೇಲೆ ನಾವು ಹಿಡಿದಿದ್ದು ಕಷ್ಟಪಟ್ಟು ಅನ್ನೋದು ನಮಗೊಂದು ಹೆಮ್ಮೆ ಇದೆ.
ಅಲ್ವಾ ಸರ್? ಆಮೇಲೆ ಕಷ್ಟಪಟ್ಟು ಹಿಡ್ದಿದ್ ಒಂದು ಹಿಡ್ದಿದ್ ತಕ್ಕಂಗೆ ಅದು ಪ್ರತಿಫಲವಾಗಿ ದಸರಾಗ್ ಹೋಗ್ತಾ ಇರುವಂಥದ್ದು ಅದೊಂದು ಹೆಮ್ಮೆ ಅಲ್ವಾ?
ಹೌದು ಹೌದು ಹೌದು. ನಾನು ಅದಕ್ಕೆ ಈಗ ಹೋಗಿ ಅದನ್ನು ಇದು ಮಾಡಿ ಬಾಳೆಹಣ್ಣು ಕೊಟ್ಟು ಅದನ್ನೆಲ್ಲ ಸವರಿ ಒಂದು ಫೋಟೋ ತೆಗೆಸ್ಕೊಂಡೆ.
ಓಕೆ,
ಅದು ನಮಗೆ ಹೆಮ್ಮೆ ಅದು.
ಹೌದು. ಈಗ ಪ್ರತಿಯೊಂದು ಮನೆಯಲ್ಲಿ ತಮ್ಮ ಮನೆಯಲ್ಲಿ ಯಾರೋ ಒಬ್ರು ನೆಂಟರಿಷ್ಟರು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಿದ್ದಾರೆ ಅಂದ್ರೆ ಅವ್ರ ನೆಂಟರಿಗೆಲ್ಲ ಒಂದು ಖುಷಿ ಆಗುತ್ತೆ, ಏ ನಮ್ಮನೆ ಮಗ ಅಲ್ಲಿ ಹೋಗಿದ್ದಾನೆ ಅಂತ, ಆ ಥರ ಒಂದು ಖುಷಿ.
ಹೌದು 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 ಹೌದು. ಈಗ ಒಲಿಂಪಿಕಲ್ಲಿ ಗೋಲ್ಡ್ ಇಲ್ಲ ಯಾವುದು ಒಟ್ಟಾರೆ ಒಂದು ಮೆಡಲ್ ತಗೊಬಂದರೆ ಇಡೀ ಫ್ಯಾಮಿಲಿ ಆಮೇಲೆ ಸ್ಟೇಟು, ಈ ದೇಶಕ್ಕೆ ಹೆಮ್ಮೆ.
ಹಾ ಹಾ
ಅದೇ ರೀತಿ ಇದು
ಹಾ ಹಾ, ಹೌದು ಹೌದು. ಇನ್ನೊಂದ್ಸಲ ಏಕಲವ್ಯನ ಹಿಡ್ದಂಥ ಸಮಯದಲ್ಲಿ ಇವರು ನಮ್ಮ ವೆಂಕಟೇಶ್ ಸರ್ ಇದ್ರ ಅವಾಗಿನ್ನು?
ವೆಂಕಟೇಶಣ್ಣನೇ ಹೊಡೆದಿದ್ದು.
ಅವರೇ ಇದು ಹೊಡೆದಿದ್ದ?
ವೆಂಕಟೇಶಣ್ಣ ಮುಂದೆ ಇದ್ದರು.
ಹಾ
ವೆಂಕಟೇಶಣ್ಣನ ಮುಂದೆ ಅಭಿಮನ್ಯು ಆನೆ ಮೇಲೆ ಕೂತಿದ್ರು. ಅಲ್ಲಿಂದ ಒಂದು 20 ಅಡಿ 30 ಅಡಿ ದೂರದಲ್ಲಿ ನಾನು ಪ್ರಶಾಂತ ಆನೆ ಮೇಲೆ ಕೂತಿದ್ದೆ.
ಹಾ
ಅದು ಪ್ರಶಾಂತ ಆನೆ ಮೇಲೆ ಅಟ್ಯಾಕ್ ಮಾಡೋ ಮೂಡಲ್ಲಿ ನಿಂತಿತ್ತು ಹೀಗೆ.
ಹಾ ಹಾ, ಓಕೆ.
ಅದೊಂದು ಚಿಕ್ಕ ಕಾಡು, ಆದರೆ ಒಂಥರ ಬುಷ್ ಕಾಡು, ಒಂದು 10-12 ಅಡಿ ಸಸ್ಯಗಳಿದ್ದು. ಅದು ನಮ್ಮ ಮಲೆನಾಡಲ್ಲಿ ಗುರುಕುಲು ಅಂತೀವಿ, ಒಂದು ಸಸ್ಯ ಇದೆ.
ಹಾ ಹಾ ಹಾ, ಓಕೆ
ಅದು 12 ವರ್ಷಕ್ಕೊಂದ್ಸತಿ ಮಾತ್ರ ಹೂ ಅರಳಿ ಆಮೇಲೆ ಸತ್ತೋಗಿ ಮತ್ತೆ 12 ವರ್ಷದ ಮೇಲೆ ಹೂ ಅರಳೋದು. ಅದು ಸಾಮೂಹಿಕವಾಗಿ ಇಡೀ ಸಾವಿರಾರು ನೂರಾರು ಕಿಲೋಮೀಟ್ರು ವೆಸ್ಟರ್ನ್ ಘಾಟಲ್ಲಿ ಆ ಗಿಡ ಬೆಳೆಯುತ್ತೆ.
ಓಕೆ.
ಆ ಗಿಡದ ಮಧ್ಯದಲ್ಲಿ ನಿಂತು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ನೋಡ್ತಾ ಇತ್ತು. ಅಷ್ಟೊತ್ತಿಗೆ ವೆಂಕಟೇಶ್ ಅಣ್ಣ ಹೊಡೆದ್ರು.
ಹೊಡೆದ ಕೂಡಲೇ ಅಭಿಮನ್ಯು ತಿರುಗಿತು. ಈ ಅಭಿಮನ್ಯು ಹೋಗಿ ಎರಡಕ್ಕೂ ಡ್ಯಾಶ್ ಇದು ಹೊಡ್ಕೊಂಡು ಗುದ್ದಾಡಿದು, ಆಮೇಲೆ ಹೋಗಿ ಬಿದ್ದೋಯ್ತು.
ಹ್ಮ್ ಓಕೆ, ಇದು ಯಾವ ಕ್ರಾಲಲ್ಲಿತ್ತು ಸರ್? ಎಲ್ಲಿ ಇದನ್ನ ಪಳಗಿಸಲಾಗಿತ್ತು ಈ ಏಕಲವ್ಯ ಅನ್ನೋ ಅಂತ ಆನೆಯನ್ನ?
ಇದು ಬಹುಶಃ ಮತ್ತಿಗೋಡು.
ಮತ್ತಿಗೂಡು ಕ್ರಾಲ್ನಲ್ಲಿ. ಓಕೆ, ಇನ್ನ ಸರ್ ಏನಾದರೂ ನೆನಪಿದೆಯಾ ಅಭಿಮನ್ಯು ಜೊತೆ ಯಾವ ಯಾವ ಆನೆಗಳು ಆ ಸಮಯದಲ್ಲಿ ಭಾಗವಹಿಸಿದ್ವು ಕಾರ್ಯಾಚರಣೆಗೆ ಅಂತ ಹೇಳಿ?
ಸಾಮಾನ್ಯಕ್ಕೆಲ್ಲ ಆನೆಗಳಿದ್ದು, ಅದರಲ್ಲಿ ಅಭಿಮನ್ಯು, ಪ್ರಶಾಂತ, ಮಹೇಂದ್ರ, ಮತ್ತೆ ಮತ್ತೆ ಒಂದು ಮೂರು ಸುಗ್ರೀವ, ಯಾವುದೋ ಮೊನ್ನೆ ಒಂದು ಸತ್ತೋಯ್ತಲ್ಲ ಭೀಮನ ಕಟ್ಟೆಯಲ್ಲಿ, ಆ ಆನೆನೂ ಇತ್ತು.
ಹಾ, ಅಭಿಮನ್ಯು, ಪ್ರಶಾಂತ ಇದ್ದ ಅಂತ ಹೇಳಿದ್ರಿ. ಓಕೆ, ಗೋಪಾಲ್ ಸ್ವಾಮಿನ?
ಅದು ಸುಗ್ರೀವನ Ashwatthama, Sugriva ಎಲ್ಲ ಆನೆಗಳು ಇತ್ತು.
Ashwatthama, Gopal Swamy. Okay,
ಆದರೆ ಕಾಡೊಳಗೆ ಹೋಗಿದ್ದು ನಾವು ಎರಡೇ ಆನೆಯಲ್ಲಿ.
Abhimanyu and Prashanta.
Prashanta
Okay sir, ಒಟ್ಟಾರೆ ಏಕಲವ್ಯ ನಿಮ್ಮೆಲ್ಲರ ಹಾಗೆ ಅರಣ್ಯ ಇಲಾಖೆಯ ಹಾಗೂ ಜನರ ನಿರೀಕ್ಷೆಯನ್ನ ಫುಲ್ಫಿಲ್ ಮಾಡ್ತಾನೆ ಅಂತ ಅನ್ಸುತ್ತಾ?
ಮಾಡ್ತಾನೆ.
ಮಾಡ್ತಾನ?
ಅವನಿಗೇನು ಜಾಸ್ತಿ ವಯಸ್ಸಾಗಿಲ್ಲ, ಒಂದು 32 ವರ್ಷ ಆಗಿರ್ಬೋದು.
ಓಕೆ, ಹಾಂ ಹಾಂ,
ಇನ್ನು ರಿಟೈರ್ಡ್ ಆಗೋಕ್ಕೆ ಇನ್ನೂ 30 ವರ್ಷ ಇದೆ, ಅಲ್ಲ ಸುಮಾರು 28 ವರ್ಷ ಇದೆ.
ಓಕೆ,
60 ವರ್ಷಕ್ಕೆ ಆನೆ ರಿಟೈರ್ಡ್ ಆಗೋದು.
ಹಾಂ, ಏನಾದರೂ ಒಂದು ಹೋಪ್ಸನ್ನು ಕ್ರಿಯೇಟ್ ಮಾಡ್ತಾನೆ ಮುಂಬರುವ ದಸರಾಗಳಲ್ಲಿ, ಅಂದರೆ ಸರಿ ಸುಮಾರು ಒಂದು 10 ವರ್ಷ ಆಗಿರ್ಬೋದು, 12 ವರ್ಷ ಆಗಿರ್ಬೋದು, ತಾಯಿ ಚಾಮುಂಡೇಶ್ವರಿಯನ್ನ ಹೊರೋ ಭಾಗ್ಯ ಅವನಿಗೆ ಸಿಗುತ್ತೆ ಅಂತ ಒಂದು ಭರವಸೆ ಅನ್ಸುತ್ತಾ ನಿಮಗೆ?
ಸಿಗಲಿ ಅಂತ ನಾವು ಆ ಚಾಮುಂಡೇಶ್ವರಿ ಕೇಳ್ಕೊಂತೀವಿ.
ಹಾಂ
ಯಾಕಂದರೆ ನಮ್ಮ ಭಾಗದ ಆನೆ, ನಾನು ಅದನ್ನ ಹಿಡಿಯೋಕ್ಕೆ ಭಾಗಿಯಾಗಿದ್ದೆ.
ಹಾಂ ಹಾಂ, ಓಕೆ
ಅದಕ್ಕಿಂತ 2 ತಿಂಗಳಿಂದ ಅದ್ರ ದಾಳಿಯಿಂದ ನಾನು ಸಹಾಯಕ ಆಗಿದ್ದೆ ಕಾಡೊಳಗೆ.
ಓಕೆ,
ನಮ್ಮ ವಸಂತನ ಮೇಲೂ ಅಟ್ಯಾಕ್ ಮಾಡಿತ್ತು.
ಹ್ಞೂ,
ಹಾಗಾಗಿ ಅದಕ್ಕೆ ನಾವು ಒಳ್ಳೆಯದು ಕೋರ್ತೀವಿ. ದೇವರು ಅದನ್ನ ಇನ್ನೂ ಒಂದು 50 ವರ್ಷ ಬದುಕಿಸ್ಲಿ ಅಂತ ಕೇಳ್ಕೊಂತಿದ್ದೀನಿ.
ಎಸ್. ಕೇಳಿದ್ರಲ್ಲ ಸ್ನೇಹಿತರೆ, ಒಮ್ಮೆಲೆ ಜೀವವನ್ನು ಕಳ್ಕೊಳ್ಬೇಕಾದಂಥ ಒಂದು ಪರಿಸ್ಥಿತಿ, ನಮ್ಮ ಮೇಲೆ ದಾಳಿ ಮಾಡುವಂಥ ಒಂದು ಪರಿಸ್ಥಿತಿ ಬಂದಿದ್ರೂ ಕೂಡ ಇವತ್ತು ಅದೇ ಆನೆ ನಮ್ಮ ಗಜ ಪಯಣದ ಮೊದಲನೇ ಹಂತದಲ್ಲಿ ಮೈಸೂರಿಗೆ ಬರೋಕ್ಕೆ ತಯಾರಾಗ್ತಾ ಇದೆ. ಹಾಗಾದರೆ ಅದನ್ನು ಹಿಡ್ದಂಥ ಬಹಳಷ್ಟು ಜನ ಸರ್ ಇದ್ರು, ಹಾಗೆ ವೆಂಕಟೇಶ್ ಸರ್ ಇದ್ರು ಅಂತ ಹೇಳಿದ್ರು, ಇನ್ನು ವಸಂತಣ್ಣ ಅವರಿದ್ರು, ಅಭಿಮನ್ಯು, ಹೀಗೆ ಬಹಳಷ್ಟು ಆ ಟೀಮ್ ಏನಿತ್ತು ಅವರಿಗೆ ನಾವು ನಿಜವಾಗ್ಲೂ ಧನ್ಯವಾದಗಳನ್ನು ಹೇಳಬೇಕು. ಇಂಥ ಒಂದು ಅದ್ಭುತವಾದಂಥ ಆನೆಯನ್ನು ಹಿಡಿದು ಕರೆತಂದು ನಮ್ಮ ಗಜ ಪಯಣಕ್ಕೆ ಕಳಿಸ್ಕೊಡ್ತಾ ಇರೋದಕ್ಕೆ. So totally sir, the team effort ಏನಿತ್ತು ನಿಮ್ಮೆಲ್ಲರ ಟೀಮ್ಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. Thank you so much sir, and thank you for sharing your wonderful words.
Thank you,
ನಿಮ್ಮ ಮಾತುಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
thank you. ಆಯ್ತು.
ಇದು ವಿಕ್ರಮ್ ಸರ್ ಮಾತು. ಆ್ಯಂಡ್ ಏಕಲವ್ಯನ ಬಗ್ಗೆ ಮತ್ತಷ್ಟು ಹೋಗ್ತಾ ಹೋಗ್ತಾ ದಿನಗಳಲ್ಲಿ ತಿಳ್ಕೊಳ್ಳೋಣ. And we also wish Ekalavya all the best.